ದೋಸ್ತನ ಏನ್ ಮಾಡ್ತಾನು, ಅಡವಿ ಹರ್ಯಾಣದಾಗ ಎಲ್ಲ ತಿರುಗಾಡ ಕೊಡು ತಿರುಗಾಡಕೋತ ಕೂತ.
ಹಾ
ಅವಾಗ ಮೂರು ದಿವಸ ಆದ್ಮೇಲೆ ಹೆಗಲ ಮೇಲೆ ಕಂಬಿ ಹೊತ್ತ ಆರೇಳು ಮಂದಿ ಜಂಗಮರು ಕೂಡಿ ಮಲ್ಲಯ್ಯ ಗೇಗೆ ಅನ್ಕೋತ ಬಂದ್ರ.
ಹಾ
ಅವಾಗ ಬರದ್ರೊಳಗ ಇವ ಸಿದ್ದರಾಮ ಓಡುತ್ತ ಓಡುತ್ತ ಹೋಗ್ಕಾನು.
ಹೌದು, ಅವ್ರನ್ನ ಕೇಳ್ತಾನ.
ಮಲ್ಲಯ್ಯ ಎಂಬ ಹೆಸರು ನೀವು ಏನು ಕಾರಣ ನೆನಿತೀರಿ, ಮಲ್ಲಯ್ಯ ಇರುವುದು ಹೇಳ್ರಿ ಯಾವ ಸ್ಥಳಕ್ಕ, ನೀವು ಹೇಳಿಕೊಟ್ರ ಕೋಟಿ ಪುಣ್ಯ ನಿಮ್ಮ ಪಾದಕ್ಕ ಅಂತ ಹೇಳ್ತಾರ.
ಹಾ ಹೌದು,
ಎಷ್ಟು ಹೇಳಿದಾಗ ಅವರು ದಿಡಗ ಮಾಡಿ ಹೇಳ್ತಾರೆ ಜಂಗಮರ, ನಾವು ಹೊಂಟಿದೀವಿ ಶ್ರೀಶೈಲಕ್ಕ, ನಮ್ಮ ಸಂಸಾರದಲ್ಲಿ ಸುಖ ದುಃಖ ನೀಡಲಿ ಅಂತ ಹೊರಗಡೆ ಬೇಡೋದಕ್ಕೆ ಹೊಂಟದ ಅಂತ ಹೇಳ್ತಾರೆ.
ಏನಂತ ಹೇಳ್ತಾರ? ಹೌದು,
ಯಾಕಂದ್ರೆ ನಮ್ಮ ಸಂಸಾರದಲ್ಲಿ ಸುಖ ನೀಡತ್ತೇಳಿ ವರ ಬೇಡಕ್ಕೆ ನಾವು ಹೊಂಟದಪ್ಪ ಅಂತ ಇಟ್ಟಂದ ಪಟ್ಟ ಏನ್ ಹೇಳ್ತಾನ ಸಿದ್ದರಾಮ, ಸಂಸಾರ ಸುಖ ನನಗಿಲ್ಲ, ನಾನು ಬರ್ತೇನೆ ನಡ್ರಿ ಅವ್ರನ್ನ ನೋಡ್ಬೇಕಂತ ಹೇಳ್ತಾನು.
ಸಂಸಾರ ಸುಖ ನನಗಿಲ್ಲ, ಅವ್ರು ಬ್ಯಾಡ ಅಂದ್ರ.
ಅವ್ರ ಬ್ಯಾಡ ಅಂತ ಹೇಳ್ತಾರೆ, ನೀವು ಐದು ಐದು ವರ್ಷದ ಅವ್ನು ಸಣ್ಣ ಹುಡುಗದಿ, ನಾವು ಒಂದು ತಿಂಗಳು ಹೋಗಿ ಹೋಗಿ ಸಿರಸೈಲಕ್ಕೆ ಹೋಗ್ಬೇಕಾದ್ರೆ ಒಂದು ತಿಂಗಳು ಹಾಕತ್ತೀನಿ ಬ್ಯಾಡಪ್ಪ ಅಂತ ಹೇಳ್ತಾರ ಅವ್ರು.
ಹೌದು, ಅವಾಗ ಏನ್ ಮಾಡ್ತಾರ?
ಆಟ ಅಂದ್ರು ಸಹಿತ ಇವ ಸಿದ್ದರಾಮ ಏನ್ ಮಾಡ್ತಾನು, ಓಡುತ್ತ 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 ಅವ್ರ ಜೋಡಿ ಬೆನ್ನು ಹತ್ತಾನು.
ಹಾ
ಅವಾಗ ಒಂದು ದಿನ ಹೋಗಿ ಸಿರಸೈಲ್ದಾಗ ಮುಂದೆ ನಿಂತು ಏನ್ ಹೇಳ್ತಾರೋ,
ತಿಂಗಳ ದಿನ ತಿರುಗಾಡಿ.
ಕಡಿ ಯಾಕಂದ್ರ ಕಡಿ ಬಾಗಿಲ ಮುಂದೆ ನಿಂತ ಜಂಗಮರಿಗೆ ಏನಂತ ಹೇಳ್ತಾರ, ಯಾಕಂದ್ರೆ ಈ ಶಿಖರ ಕಂಡ್ರ ನಮ್ಮ ಜನ್ಮ ಆಗೋದು ಸ್ವಾರ್ಥಕ ಅಂತ ಹೇಳ್ತಾರೋ.
ಹಾ ಹಾ
ಯಾಕಂದ್ರ ಗಡಬ ಗುಡಿ ಮುಂದೆ ನಿಂತ ಗಡಬ ಗುಡಿ ಮುಂದೆ ನಿಂತ ಗರ್ಭ ಗುಡಿ ಮುಂದೆ ನಿಂತ ಸಿದ್ದರಾಮ ಹೇಳ್ತಾರೋ, ಮಲ್ಲಯ್ಯ ನಾನು ಲಘು ಮಾಡಿ ಹೋಗಿ ಅಲ್ಲಿ ಮಲ್ಲಯ್ಯ ಪಾದಕ ಅಂತ ಹೇಳ್ತಾರ.
ಏನ್ ಹೇಳ್ತಾರು? ಇಲ್ಲಿ ಮಲ್ಲಯ್ಯನ ಹೌದು,
ಎಷ್ಟು ಹೇಳಿದ ಪಟ್ಟು ನಾವು ಓಡುತ್ತ ಓಡುತ್ತ ಸಿದ್ದರಾಮ ಮಲ್ಲಯ್ಯನ ಪಾದಕ ಬೀಳಾಕ ಹೋಗಾನು.
ಅವಾಗ ಏನಾಕೈತಿ?
ಅಲ್ಲಿ ನೋಡಿದ್ರೊಳಗ ಅವಾಗ ಮಲ್ಲಯ್ಯ ಕಾಣಲಿಲ್ಲ, ತೇಟ ಕರಿ ಕಲ್ಲು ಕಾಣಿತಾವ.
ಹೌದು,
ಯಾಕಂದ್ರೆ ಸಿದ್ದರಾಮಗ ತೇಟ ಕರಿ ಕಾಣ್ತು, ಅಲ್ಲಿ ಕರಿ ಕಲ್ಲು ಕಾಣ್ತು, ಗಂಗಾ ತೀರ್ಥ ಅಟ್ಟ ಹರಿತಿತ್ತ ಅಲ್ಲಿ.
ಕರಿ ಕಾಲ ಕಾಣಿದ. ಹೌದು,
ಯಾಕಂದ್ರೆ ಹರಿತಿತ್ತು. ಅವಾಗ ಸಿದ್ದರಾಮ ಹೇಳ್ತಾನು, ಯಾಕಂದ್ರ ಜಂಗಮರಿ ನೀವು ತೋರಿಸ್ತಾನಂತ ಇಲ್ಲಿ ತಂದರ ಕರೆ ಸಾಕ್ಷಾತ್ ಮಲ್ಲಯ್ಯ ಇಲ್ಲಿ ಇಲ್ಲಪ್ಪ.
ಹಾ ಇಲ್ಲ,
ಮಲ್ಲಯ್ಯ ಹೆಂಗದಾನಂದ್ರ ಪಂಚವರ್ಣ ಅವಂಗ ಬಿಸಿಲು ಬೀಳ್ತತಿ ಹಿಂದ ಕನ್ನಡ ಭಾಷೆ ಅಸಲು ಮಾತಾಡ್ತಾನೋ, ಶರೀರ ಅಂಬುವಂತದ ಅವಂಗ ಅಸಲು ಐತಿ ಅಂತ ಹೇಳ್ತಾನ.
ಹಾ ಹೌದು,
ಯಾಕಂದ್ರೆ ನಿಮ್ಮ ಸಾಕು ನಿಮ್ಮ ಸಾಂದ್ರ ಸಂಘ ನೀವು ಬೇಕಾದ ಕಡೆ ಹೋಗ್ರಿ ಅಂತ ತಿಳ್ಕೊಂಡ ಅಡವಿ ಹರ್ಯಾಣದಾಗ ತಿರುಗಾಡ್ಕೋತ ತಿರುಗಾಡ್ಕೋತ ಹೋದ.
ಏನ್ ಮಾಡಿದ?
ಒಂದು ದಿನ ಏನ್ ಮಾಡ್ತಾನೋ, ಶಿಖರ ಮ್ಯಾಲ ನಿಂತು ನೋಡ್ತಾನ.
ಏನ್ ಮಾಡಿದ? ಏನಂತ?
ಶಿಖರ ಮ್ಯಾಲ ನಿಂತು ನೋಡ್ತಾನು, ಕಮರಿ ಕೊಳದ ಮುಂದೆ ನಿಂತು ಏನಂತ ಹೇಳ್ತಾನೋ, ಬಂಧನ ಬಿಟ್ರ ಸುಖ ಇಲ್ಲ, ಹಿಂದ ಮುಂದೆ ನೋಡಬಾರದು ನಾನು ಇನ್ನ ಮ್ಯಾಲ ಪರಮಾತ್ಮ ನನಗೆ ಸಿಗುದಿಲ್ಲ ಅಂದ ಮೇಲೆ ದೇಹಾರ ತಗೊಂಡ ನಾ ಏನು ಮಾಡ್ಲಿ ಬ್ಯಾಡಂತ ತಿಳ್ಕೊಂಡು ಒಂದು ಸರ್ವರ ಕೊಲದಾಗ ಅವು ಏನು ಮಾಡ್ತಾನ, ಒಂದು ಕಲ್ಲು ತಗೊಂಡು ಉಳಿತಾನ.
ಹಾ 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 ಉಗುತ್ ನೋಡ್ತಾರ.
ಕಲ್ಲು ತಗೊಂಡು ಉಗದ ಆ ಕಲ್ಲು ಹೋಗಿ ಹತ್ತೈತಿ ಒಂದು ತಾಸಿನ ಮ್ಯಾಗ.
ಹಾ
ಅದರ ಸಂಬಂಧ ಪರಮಾತ್ಮ ಏನು ವಿಚಾರ ಮಾಡ್ತಾನೆ ಸಿದ್ದರಾಮ, ಏನು ಜ ನನಗೆ ಮಲ್ಲ ಸಿಗದಾಗಿಲ್ಲ ಅಂದ್ಬಿಟ್ಟ ಈ ದೇಹ ನನಗೆ ಬ್ಯಾಡಂತ ತಿಳ್ಕೊಂಡು ಅದ ಕಮರಿ ಒಳಗ ಹಾರಕ್ ಹೋಗ.
ಏನ್ ಮಾಡಿದ್ರು? ಹೌದು,
ಅಲ್ಲೇ ಹಾರದ ಒಳಗ ಏನ್ ಮಾಡ್ತಾರ, ಸಾಕ್ಷಾತ್ ಮಲ್ಲಯ್ಯನವ್ರು ಬಂದು ಮಲ್ಲಯ್ಯನವರು ಬಂದ ಸಾಕ್ಷಾತ್ ಅಲ್ಲಿದ ಹುಲಿಯಾಗಿ ಅಪ್ಪಿಕೊಳ್ತಾರ ಅವನು.
ಮಲ್ಲಯ್ಯನವ್ರು ಬಂದ. ಹೌದು,
ಸಿದ್ದರಾಮನ ಅಪ್ಪಿಕೊಳ್ತಾರೆ. ಏನು ಅಪವಾದ ಮಾಡಿದಪ್ಪ ನೀ ಅಪವಾದ ಭಾವದಾಗ ಸಿದ್ದರಾಮ ಇಂಥದಾಗ ಏನು ಮಾಡಿದಪ್ಪ ನೀ ಏನು ಬೇಡ್ತಿ ಬೇಡಿ ಕೊಡ್ತೀನಿ ಈ ಕ್ಷಣದಾಗ ಅಂತ ಹೇಳ್ತಾನೋ.
ನೀ ಏನ್ ಬೇಡ್ತಿ ಬೇಡ. ಹಾ
ಅವಾಗ ಸಿದ್ದರಾಮ ಹೇಳ್ತಾನೋ, ನೀನು ನನಗೆ ಬಂಗಾರ ಕೊಡೋದು ಬೇಡ, ಮುತ್ತು ಕೊಡೋದು ಬೇಡ, ಹರಳು ಕೊಡೋದು ಬೇಡ, ಏನೇನೋ ಬೇಡ, ಬರೇ ನೀ ಅನ್ನ ಮೊಸರ ಊಟ ಮಾಡಪ್ಪ, ಮೊದಲು ನೋಡುನು ಹಿಂದಿಂದ ಯಾವಾರ ಅಂತ ಹೇಳ್ತಾನ.
ಹೌದು. ಹಾ.
ಅವಾಗ ಏನ್ ಮಾಡ್ತಾನ ಮಲ್ಲಿಕಾರ್ಜುನ?
ಸತ್ಯ ಸೇವಕ ಹೌದಂದು
ಸತ್ಯ ಸೇವಕ ಹೌದೆಂದು ಮಲ್ಲಿಕಾರ್ಜುನ ಭಕ್ತಿ ನೋಡೋದಕ್ಕ ಏನ್ ಮಾಡ್ತಾನೋ, ಬುತ್ತಿ ಬಿಚ್ಚಿ ಅಗಲಾಗ ಕರ್ಕೊಂಡು ಊಟ ಮಾಡ್ತಾರ ಸಣ್ಣ ಹುಡುಗ ಸಿದ್ದರಾಮನ್.
ಬುತ್ತಿ ಬಿಚ್ಚಿ ಮಲ್ಲಯ್ಯನವ್ರ. ಹೌದು.
ಸಾಕ್ಷಾತ್ ಮಲ್ಲಿಕಾರ್ಜುನ ಊಟ ಮಾಡ್ಯಾನಲ್ಲ ಇಲ್ಲಿ.
ಮುಖಕ್ಕೆ ಮುಖ ಹಚ್ಚಿ ಮುದ್ದು ಕೊಡ್ತಾರೆ ಹೆಚ್ಚು ಬಗಲಾಗ.
ಸಾಕ್ಷಾತ್ ಮಲ್ಲಿಕಾರ್ಜುನ ಸಿದ್ದರಾಮನ ಕರ್ಕೊಂಡ ತನ್ನ ಅಗಲಾಗ ಊಟ ಮಾಡಿಶಾನು, ಅವಂಗೂ ತಿನಿಶಾನು, ತಾನು ಉಂಡಾನು.
ಹಾ. ಹೌದು.
ಯಾಕಂದ್ರೆ ಯಾರಿಗೆ ಉಣಿಶಾನು ಯಾರಿಗೆ ತಿನಿಶಾನು ಅಂತ ಕೇಳಾಳು.
ಹಾ.
ಸಿದ್ದರಾಮಗ ಪರಮಾತ್ಮ ಇಂಥದ ಸಾಕ್ಷಾತ್ ಬಂದ ತಿನಿಶಾನು.
ಹೌದು.
ಈಗ ಜಗದಾಗ ಆದ್ರೂ ಇರ್ವಿ ಎಂಬತ್ನಾಲ್ಕು ಲಕ್ಷ ಎಲ್ಲಾನು ಅನ್ನ ಹಾಕವ ಪರಮಾತ್ಮ ಅದಾನು.
ಹೌದ.
ಈಕೆ ಹೇಳುದಂತೂ ಬೇರೆ ಐತ್ರಿ ಮಾಸ್ತರ.
ಹೆಂಗಪ್ಪ?
ಯಾಕಂದ್ರೆ ಇನ್ನ ಬೇರೆ ಬೇರೆ ಕೇಳ್ಯಾಳ.
ಹಾ.
ಮತ್ತ ಈ ಮಳಿರಾಜ ಗಂಡ ಅಂತ ಅಂದ ಬಳಕ ತೆಳಗ ಬಂದೀವಿ ಯಾಕೆ ಗಂಗಾ ಅಕ್ಕ ನೋತ್ ಇದನ್ನು ಕೇಳ್ಯಾಳ.
ಹಾ.
ಹೌದಲ್ಲೋ? ನಡಿ.
ತಮ್ಮ, ಈ ಹೆಣ್ಮಗಳಿಗೆ ಎರಡು ನ್ಯಾಲಿ ಕಾಣ್ತಾವ.
ಹಾ ಹಾ ಏನಂತ ಹೇಳ್ತಾವು?
ದೇವ್ರು ಎಲ್ಲಿದಾನಂತ ಕೇಳ್ತಾವ ಒಮ್ಮೆ.
ದೇವರು ಎಲ್ಲಿದಾನ ಅಂತೇಳಿ ನಿಂತ ಮಾತಿನ ಕೇಳ್ತಾಳ.
ಹೌದ.
ಮತ್ತ ಆ ಪದ್ಯದ ರೂಪದಾಗ ಏನು ಕೇಳ್ತಾಳ?
ಪದದಾಗ ಏನಂತಾಳ?
ಏನಂತ ಹೇಳ್ತಾಳು?
ದೇವ್ರು ಒಳಗದಾನಂತ ಹೇಳ್ತಾವ ಮತ್ತ.
ಹಾ, ಪರಮಾತ್ಮ ಮನ್ಯಾಗ ದೇವ್ರದಾನು,
ಹೌದು. ಹೊರಗೆ ಹುಡುಕಿದ್ರೆ ಅಲ್ಲಿ ಸಿಗಬಹುದಂತಾಳ.
ಮನ್ಯಾಗ ದೇವ್ರದಾನು, ಹೊರಗೆ ಹುಡುಕ್ಯಾಡಬೇಡ್ರಿ ಅಂತ ಮತ್ತೊಮ್ಮೆ ಹೇಳ್ತಾಳು.
ಮನೆಯಲ್ಲಿ ದೇವರಂತ ಮರೆತ ಮರಿಗೆ ಬಿದ್ದ
ನಿಮ್ಮ ದೇವರು ಎಲ್ಲಿದಾನು ಅಂತ ಮತ್ತೆ ಕೇಳ್ತಾಳ.
ಇನ್ನ ಸಿಕ್ಕಿರಿಕಿಗೆ ದೇವರು
ಯಾಕಂದ್ರ ವಿದ್ಯಾಸಿರಿಗೆ ಮಣಮುಖ ಹಾವಿನ ಗತ್ಲೆ ಎರಡು ನ್ಯಾಲಿಗೆ ಅದಾವು ನೋಡ.
ಹೆಂಗ?
ಆ ಕಡೆ ಎಲ್ಲಾರ ಬಾಯಿ ಬದಲಾತಂದ್ರ ಈ ಕಡಿಲೇ ಮೇಯುದು, ಆರು ತಿಂಗಳು ಈ ಕಡೆ ಮೇಯುದು, ಆರು ತಿಂಗಳು ಆ ಕಡೆ ಮೇಯುದು, ಇಂಥದೈತಿಕದ.
ಹಾ. ಹೌದು.
ಅದಕ್ಕೆ ನಡಿನ ಮಾಸ್ತರ್ ಏನಂತ ಹೇಳ್ತಾಳ?
ಹಾ.
ಏ ಹತ್ತು ಮಂದಿ ದೈವ ಕೂಡಿ ಹಾಡದಕ್ಕ ಕರ್ಷರಿ ನಮಗ, ಏ ಹಾಡಿನಂತ ಹಾಡಿದ ಮುಖ ಚಕ್ಕ ಬಿದ್ದದೆ, ಚಕ್ಕ ಉಚ್ಕೋಬೇಕನ್ರೊಳಗ ಗದ್ದಲ ಬ್ಯಾರೆ ಎದ್ದದೆ, ಗದ್ದಲ ಗುದಲಿಂಗಪ್ಪ ಜೀವತ ದೇವರ ಈಕೆಗೆ ಗುದ್ದೇದೆ.
ದೇವರ ಎದುರಿಗೆ
ಎದ್ದ ದೇವರ ಎದ್ದಲೆ ಮರೆತು ಬಿದ್ದ ದೇವರ ನೆನೆಸೋದಾನು. ಈಗ
ಮುದ್ದರ ಮುಳುಗು ಹೊತ್ತ ಭತ್ತ ಎಂತ ಪದ್ಧತಿ ದಿಯ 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 ದಿಯ.
ಈಗ ಮುದ್ದನ ಮುಳುಗು ಹೊತ್ತ ಬಂತ
ಎಂತ ಪದ್ಧತಿ
ಏ ಪದ್ಧತಿ ಅಂತ ಮುನಿಗಿ ಹೋತ ಮುದುಕ ಮಾತ್ರ ಸರಿ ಬಂತು. ಏ ಮಾಯದ ಬಾಲಿ ಜಾಗಕ್ಕೆಲ್ಲ ಸುತ್ತ ಹಾಕೈತಿ. ಮಾಯ ಏಳನೇ ಪರದಿ ಒಳಗ ಹೇಸಿ ಮನಸ್ಸ
ಒಗ್ಗತಿ
ಕಾಯ್ದೆ ನ್ಯಾಯ ಮಾಡು ಪುಣ್ಯಾತ್ಮಗ ಕಾಶಿಗತೆ. ಏ ಕಳೆದ ದಿನಸನ ಉಳಿದರ ಹೋಯ್ತು, ಉಳಿದ ದಿನಸನ ಮುಕ್ತಿ
ಆಯ್ತು.
ಈಗ
ಕನ್ನಡ ಶಕರ ಬಾಳದಾಗಿದೆ.
ಈಗ ಕಳೆದ ವಸ್ತು ಒಳ್ಳೆ ಶಕ್ರ ಬಹಳ ಹಾಕಿದೆ. ಏ ಜ್ವಾಕಿ ನೀರು ವಸ್ತು ಇದು ಬೇಕಾದವರಿಗೆ ಸಾಲ. ಏ ಬ್ಯಾಡಂದ ಬರುವಾಗ ಬರ್ತಾನ
ಹಿಂಗೆ
ಬಡವ ದುಡದ ತನ್ನ ಕೂಲಿನ ಕುಂತ ಇದನ್ನ ನುಂಗೇತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಮ್ದು
ನಿಂದು ಹಂಗದೆ.
ಹಂಗಿಂಗ ಅನ್ಲಕೇನ ಹೆಂಗಾದ್ರೂ ಗೆಳೆಯವ ನಾನು. ಈಗ ಮಂಗನಾಗೆ ಲಿಂಗ
ಮಂಗನಾಗೆ ಚಂದ್ರಿಗೆ ಲಿಂಗ ಬ್ಯಾರೆ ದೇಯ ದಿಯ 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 ದಿಯ.
ಈಗ ಮಂಗನಾಗೇಶ್ ಅವರಿಗೆ ನೋಡಲ್ ಹೆಂಗ ಬ್ಯಾರೆ ಲಿಂಗ ಇಲ್ಲದ ಆಡ್ಬಿಟ್ಟ ಬಾವಿಗೆ ಕರ್ಕೊಂಡು ಹೋದ್ರ ಗವಿಗೆ ಮುರುವ ಚುಚ್ಚಿ ಕೆಳಗೆ ಕಲಾರ
ಮೈಲೇಗೆ ಮೈಲೆ ಕಲರ ಮೈಲೇಗೆ ಆ
ಏನ ಗೊತ್ತ ನಾಗೇಶ್ ಬೋರಿಗೆ, ಏನ ಗೊತ್ತ ನಾಗೇಶ್
ಬೋರಿಗೆ ಆ ದಿಯ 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 ದಿಯ
ಕರ್ಕೊಂಡು ಹೋತ ಕೋಳಿಗೆ
ಬಲಂದ್ರ ಬಾಲಿ
ಬಿದ್ದ ಕಾಲಿಗೆ
ಅಂದಿದ್ದ ಕೋಗಿ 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 ಗೋ ಅಂದಿದ್ದ ಕೋಗಿ ಕೋಗಿ ಆ ಬಸರಾಗಿ ಆ ದಿಯ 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 ದಿಯ
ಊಟ ಕೊಡದೆ ಈಕೆ ಬಸರಾಗಿ ಊಟ ಕೊಡದೆ ಈಕೆ ಬಸರಾಗಿ.
ಬಸರಾಗಿ ಆದಿಯ
ಏನ್ ಕೇಳ್ತಾರ ನಮ್ಮ ಕವಿ ಕೇಳ್ತಾನು.
ಏನ್ ಕೇಳ್ತಾರ ತಮ್ಮ? ಹಾ
ಯಾಕಂದ್ರ ಈಗ ಕಲಿಯುಗದಾಗ ಕೂಟ ಕೂಡಿದ್ರನ ಬಸರಾಗುವುದು ಕಠಿಣ ಐತಿ.
ಹಾ
ಆದ್ರೆ ನಮ್ಮ ಕವಿ ಏನಂತ ಕೇಳ್ತಾನು, ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳು ಒಬ್ಬಕ್ಕೆ ಬಸರಾಗ್ಯಾಳ ಅಂತ ಹೇಳ್ಯಾಳ.
ಏನ್ ಕೇಳ್ಯಾರಪ್ಪ?
ನಾವು ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳು ಒಬ್ಬಕ್ಕೆ ಬಸರಾಗ್ಯಾಳತ್ತ, ಆಕೆ ಹೆಸರು ಏನೈತಿ ನೋಡೋಣ ಮಾಸ್ತರ್ ಏನಂತ ಹೇಳ್ತಾಳೆ.
ಹೌದು. ಹಾ ಏ ಇಂಥದ್ ಕೇಳುವಂಗಿಲ್ಲ.
ಹ್ಮ್, ಯಾಕಂದ್ರ ಕೇಳೋದು ಬೇರೆ ಐತಿ.
ಇಲ್ಲ, ಇಂಥದ್ ಕೇಳ್ರೆ ಏನಕತ್ತಮ್ಮ?
ಏನಂತ ಹೇಳ್ತಾಳ?
ಹೇಳಕ್ ಬರ್ಬೇಕಲ್ಲ, ಅದನ್ನ ಕೇಳುವಂಗಿಲ್ಲ.
ಹೌದ್ ಹೌದ್ರಲ್ಲ, ಅದನ್ನೇನು ಕೇಳಕ್ಕೆ ಅಲ್ಲಿಕ್ಕಿ.
ಏ ಎಲ್ಲ ನಾನ ಹಡ್ದೀನಿ.
ಹೌದ್ ಹೌದಲ್ಲ, ಯಾಕಂದ್ರ ಪರಮಾತ್ಮನಿಂದ ಎಲ್ಲ ಹುಟ್ಟಿದೈತಿ, ಜಗ ಕಲ್ಲ ಮನೆ ಎಲ್ಲ ಹುಟ್ಟೈತಿ.
ಹೌದು ಹೌದು.
ಆದ್ರೆ ಇವ್ರು ಏನಂತ ಹೇಳ್ತಾಳು, ಯಾಕಂದ್ರ ಹದಿಮೂರು ಮಂದಿದಿಂದ ಈ ಜಗ ಕಲ್ಲ ಮಣ್ಣ ಹುಟ್ಟೈತಿ.
ಏನ್ ಹೇಳ್ತಾವಪ್ಪ? ಹೌದು
ಗಿಡ ಗಂಟಿ ಎಲ್ಲ ದನಗಳ ಕರುಗಳು ಹುಟ್ಟಬೇಕಾದ್ರ, ವಿಸರ್ಜಂತಗಳು ಹುಟ್ಟಬೇಕಾದ್ರ ನಮ್ಮ ಹದಿಮೂರು ಮಂದಿದಿಂದ ಹುಟ್ಟೈತಿ ಅಂತ ಹೇಳ್ತಾಳ.
ಹೌದು. ಅರವತ್ತ ಆರು ಕೋಟಿ ದೈತ್ರ, ಮೂವತ್ತ್ ಮೂರು ಕೋಟಿ ದಾನವ್ರು ಇವ್ರು ಹೆಣ್ಣಿನಿಂದ ಹುಟ್ಟಿರೋದು.
ಹಾ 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 ಹೇಳ್ತಾಳ ಮಾಸ್ತರ.
ಹಾಡದಕ್ಕೆ ನಮ್ಮ ತಾಯಿ ಅಂತ ಹೇಳ್ತಾಳಕ್ಕಿ.
ಎಲ್ಲಾರನು ಹಡ್ದಾಳತ್ತ.
ಹೌದು.
ಆದ್ರ ಹಡಿಬೇಕಾದ್ರ ಏನ ಅಲ್ಲಿನ ಮಾಲಕೇನ ಇದ್ದು ಏನ ಮಾಲಕ್ ಇರ್ಲಾರ್ದ ಹಡದಾಳು.
ಆಯ್ತು, ತಾವು ಮಾಲಕ್ಕಿಲ್ವ ಹೆಂಗ ಆಡಿತಾವ ತಮ್ಮ?
ಹೌದಲ್ವ? ಯಾಕಂದ್ರ ಇವ್ರನ್ನೆಲ್ಲ ಹಡಿಬೇಕಾದ್ರ
ಹಾ
ಇವ್ರನ್ನೆಲ್ಲ ಹಡಿಬೇಕಾದ್ರ ತತ್ತಿಸ ಕೋಟಿ ದೇವ್ರನ್ನೆಲ್ಲ ಹಡಿಬೇಕಾದ್ರ ಎಲ್ಲ ನಾನ ಹಡದ ನೀ ಅಂತ ಹೇಳ್ತಾಳು.
ಹೌದು ಹೌದು.
ಆದ್ರ ಅವ್ರಿಗೆ ಮಾಲಕೇನ ಇದ್ದು ಎಲ್ಲೋ ಇಟ್ಟಬೇಕಾಗೈತದಾಗ.
ಏನ್ ಹಂಗ ಹಾಡ್ದಾಳು?
ಯಾಕಂದ್ರ ನೋಡು, ಕದ್ದು ಕದ್ರು ದಿದಿ ದಿತಿ ಅದಿತ್ಯ ಹೊಟ್ಟಿಲ ಇದು ಜಗ ಕಲ್ಲ ಮನೆ ಎಲ್ಲ ಹುಟ್ಟೈತಿ.
ಹಾ ಹೌದು
ವಿಸಾಜಂತಗಳು ಎಲ್ಲ ಹುಟ್ಟಬೇಕಾದ್ರ ಹದಿಮೂರು ಮಂದಿದಿಂದ ಹುಟ್ಟೈತಿ, ಅವರದಿಂದ ಇದೆಲ್ಲ ಹುಟ್ಟೈತಿ ಅಂತ ಹೇಳ್ತಾಳ ಮಾಸ್ತರ್.
ಹೌದು. ನಮ್ಮ ತಾಯಿದಿಂದ ಎಲ್ಲ ಹುಟ್ಟೈತಿ ಅಂತ ಹೇಳ್ತಾಳ.
ಯಾಕಂದ್ರೆ ಹದಿಮೂರು ಮಂದಿದಿಂದ ಹುಟ್ಟೈತಿ ಅಂತ ಹೇಳ್ತಾಳು.
ಹಾ
ಆ ಹದಿಮೂರು ಮಂದಿ ಯಾರದಿಂದ ಹುಟ್ಟಿ ಬಂದ್ರು?
ಯಾರ್ರೀ?
ದಕ್ಷ ಬ್ರಹ್ಮನಿಂದ ಹುಟ್ಟಿ ಬಂದ್ರು ಹದಿಮೂರು ಮಂದಿ.
ತಾನು ಬಾಯಲ್ಲಿ ತಾನೇ ಹೇಳ್ಯಾಳ.
ದಕ್ಷ ಬ್ರಹ್ಮನಿಂದ ಹುಟ್ಟಿ ಬಂದ್ರು ಅಂತ ಹದಿಮೂರು ಮಂದಿನೆಲ್ಲ ಮದುವೆ ಆದವ ಒಬ್ಬದಾನ.
ಹಾ ಹೌದು.
ಯಾರವ?
ಆದಿ ಕಶ್ಯಪ.
ಆದಿ ಕಶ್ಯಪಿ ಹದಿಮೂರು ಮಂದಿನೆಲ್ಲ ಮದುವೆ ಆಗ್ಯಾನು.
ಹೌದ
ಆ ಆದಿ ಕಶ್ಯಪನಿಂದ ಏನು ಮಾಡ್ಯಾರು ಇವ್ರೆಲ್ಲ ಈ ಜಗ ಕಲ್ಲಮನ ಈಕೇನು ಹುಟ್ಟೈತೆ ಅಂತ ಹೇಳ್ತಾಳ.
ಹೌದು
ಆ ಜಗ ಕಲ್ಲಮನೆಲ್ಲ ಹುಟ್ಟಬೇಕಾದ್ರ ಅಲ್ಲಿ ಒಬ್ಬ ಮಾಲಕ್ ಅದಾನು, ಆದಿ ಕಶ್ಯಪ ಅದಾನ. ಅಲ್ಲಿ ಈ ಹದಿಮೂರು ಮಂದಿಗೆಲ್ಲ ಮಾಲಕ್ ಅದಾನು.
ಹೌದು. ಮಾಲಕ್ಕಿಲ್ಲದ ಏನ್ ಹರಿದಿಲ್ಲ ನೀ?
ಮಾಲಕ್ ಇದ್ದಾಗ ಈಗ ಹಡಿಬೇಕಾಗೈತಿ ಮಾಸ್ತರ್.
ಮಾಲಕ್ಕಿಲ್ಲದ ಒಂದು ಮಳೆ ಹುಳ ಹುಟ್ಟಂಗಿಲ್ಲ ತಂಗಿ.
ಹಾ, ಮಾಲಕ್ ಇಲ್ದ ಒಂದು ಮಳಿ ಹುಳಾಸೋದಕ್ಕೆ ನೀನಲ್ಲಿ ಹುಟ್ಟಾಕ ಮೇಯಿಲ್ಲ.
ಹೌದು.
ಮಾಲಕ ಬೇಕು ಮೊದಲು. ಮಾಲಕ್ ಇದ್ದಂದ್ರ ದಗದಾಕತಿ.
ಛತ್ತೀಸ್ ಕೋಟಿ ದೇವರಿಗೆಲ್ಲ
ಹಾ, ಸ್ವಾದರ ಮಾವ ದಕ್ಷ ಬ್ರಹ್ಮದ
ದಕ್ಷ ಬ್ರಾಹ್ಮಣದಿಂದ ಎಷ್ಟು ಮಂದಿ? ಅರವತ್ತು ಮಂದಿ ಮಕ್ಕಳವ್ರ ಹೆಣ್ಮಕ್ಳು ಮೊದಲು ಪ್ರಥಮ ಪ್ರಥಮಕ್ಕ ಪ್ರಥಮಕ್ಕ ಅವಾಗ ಹೆಣ್ಮಕ್ಳ ಅರವತ್ತು ಮಂದಿ.
ಅದಾರ ಅದಾರ್ರಿ ಮಾಸ್ತರ. ಹೌದ, ಅರವತ್ತು ಮಂದಿ ಹೆಣ್ಣು ಮಕ್ಕಳದಾರು. ಅದ್ರ ಒಳಗೆ ಏನು ಮಾಡ್ರಿ ಅಂದ್ರ ಕಶ್ಯಾಪಗ ಹದಿಮೂರು ಮಂದಿನ ಕೊಟ್ರು, ಧರ್ಮಗ ಹತ್ತು ಮಂದಿನ ಕೊಟ್ರು, ಚಂದ್ರಗ ಯೋ ಇಪ್ಪತ್ತೇಳು ಮಂದಿನ ಕೊಟ್ರು.
ಹೌದು, ಧರ್ಮಕ್ಕೆ ಹತ್ತು ಮಂದಿನ ಕೊಟ್ರ. ಹಾ
ಇಬ್ಬಿಬ್ಬರು ಮಂದಿ ಇಬ್ಬಿಬ್ಬರು ಇಬ್ಬರು ಕೊಟ್ಟ ಖಾಲಿ ಮಾಡಿ ಬಿಟ್ಟ ದಕ್ಷಾಬ್ರಹ್ಮ.
ಹೌದು.
ಹೌದಲ್ಲೋ?
ಹಾ
ಯಾಕಂದ್ರ ನೋಡು, ಚಂದ್ರಗ ಇಪ್ಪತ್ತೇಳು ಮಂದಿನ ಕೊಟ್ಟಾರು.
ಹಾ
ಆ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವತ್ತ ಹೇಳ್ಯಾಳ, ಹೆಣ್ಣದಾವತ್ತ.
ಏನಾಗ್ಯಾವ? ಹೌದು ಹೌದು.
ಆದ್ರ ನಿಮ್ಮ ಮಳಿರಾಜ ಈಗ ಸದ್ದ ಕಂದ ಹಾಕಬೇಕಾದ್ರ ಭೂಮಿ ಗಂಡ ಮಳಿರಾಜದಾನಂತ ನಾ ಹೇಳಿ ಹೋಗಿನಿ ಮಾಸ್ತರ್.
ಹಾ ಹೌದು.
ಭೂಮಿ ಗಂಡ ಮಳಿರಾಜದ ಅಂದ್ಬಿಟ್ಟ ಈಕೇನು ಹೇಳ್ತಾಳು?
ಏನ್ ಹೇಳ್ತಾಳ?
ಭೂಮಿ ಗಂಡ ಮಳಿರಾಜ ಆದ್ಮೇಲೆ ತಾಯಿ ಕಂದ ಯಾಕೆ ಹಾಕ್ಯಾನು ಅಂತ ಕೇಳ್ತಾಳ.
ಹಾ, ಗಂಡಸ ಗಂಡ ಕಂದ ಹಾಕಿರ್ತಾಳ.
ಗಣಸರು ಯಾಕೆ ಕಂದ ಹಾಕ್ಯಾವ, ಇವ್ ಮಳಿರಾಜ ಕಂದ ಹಾಕಬಾರ್ದಾಗಿತ್ತು, ಯಾಕೆ ಹಾಕ್ಯಾನು ಅಂತ ಹೇಳ್ತಾಳು.
ಹಾ
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಭೂಮಿಗೆ ಏನಾಗೈತಿ?
ಹೆಣ್ಣು ಅಲ್ಲಿ.
ಇಪ್ಪತ್ತೇಳು ಮಂದಿ ಏನವ್ರು ದಕ್ಷ ಬ್ರಾಹ್ಮಣ ಮಕ್ಕಳಿದ್ರಲ್ಲ, ಚಂದ್ರ ಕೊಟ್ಟಿರ ಅವ್ರನ್ನ ಇಪ್ಪತ್ತೇಳು ಮಂದಿನ, ಇಪ್ಪತ್ತೇಳು ಮಂದಿನ ಎಲ್ಲ ನಕ್ಷತ್ರ ಎಲ್ಲ ಹೆಣ್ಣದಾವು.
ಹೌದು. ಹಾ
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ ಅಂದ ಮೇಲೆ ಏನಂದಾರ ಅಲ್ಲಿ?
ಏನಂದಾರ? ಹೆಣ್ಣಂದಾರ.
ಅಲ್ಲಿ ಮಳಿ ಕಂದ ಹಾಕಿತ್ತಂದ್ರ ಏನ, ಮಳಿರಾಜ ಏನ ಕಂದ ಹಾಕಿಲ್ಲ, ನಕ್ಷತ್ರಗಳ ಕಂದ ಹಾಕ್ಯಾವ ಅಲ್ಲಿ, ನಕ್ಷತ್ರಗಳ ಹೆಣ್ಣಾಗ್ಯಾವ.
ಹಾ ನಕ್ಷತ್ರ ಹೆಣ್ಣಾಗ್ಯಾವ ಅಲ್ಲಿ.
ಅದರ ಸಂಬಂಧ ಏನಂದಾರ ಈಗ?
ಏನಂದಾರು?
ಮಳಿ ಕಂದ ಹಾಕೈತಪ್ಪ ಅಂತೇಳಿ ಅದರ ಸಂಬಂಧ ಅಂದಾರು. ಅಲ್ಲಿ ನಕ್ಷತ್ರಗಳು ಹೆಣ್ಣಾಗ್ಯಾವ.
ಹೌದು.
ನಕ್ಷತ್ರಗಳು ಹೆಣ್ಣಾಗ್ಯಾವ ಅಂದ್ರೆ ಯಾರದಿಂದ?
ಯಾರದಿಂದ?
ಆ ನಕ್ಷತ್ರಗಳು ಹೆಣ್ಣಾಗ್ಯಾವ ಅಂದ್ರು ಅಲ್ಲಿಯೂ ಹಂಗೂ ಇಲ್ಲ.
ಹಾ
ಆ ಇಪ್ಪತ್ತೇಳು ಮಂದಿ ನಕ್ಷತ್ರಗಳಿಗೆ ಎಲ್ಲರಿಗೂ ಯಾರದಾರು?
ಚಂದ್ರದಾನ.
ಚಂದ್ರನು ಅಂತ ಒಬ್ಬ ಗಂಡದಾನು.
ಹಾ
ಆ ಗಂಡನಿಂದ ಇವರು ಎಲ್ಲ ಈ ಮುತ್ತೈದಾಗಿ ಉಳಿಬೇಕಾಗೈತಿ ಈಗ ಸದ್ಯ ಜಗದಾಗ.
ಹೌದು.
ಮತ್ತ ಗಂಡ ಇರ್ಲಾರ್ದಕ್ಕಿನ ಹೋಗಿ ನಿಲ್ಲಿಸ್ರ ಅಲ್ಲಿ ಮುತ್ತೈತನ ಬರ್ತೈತನ?
ಇಲ್ಲ.
ಮುತ್ತೈತನ ಬರಂಗಿಲ್ಲ. ಗಂಡ ಇದ್ದವ್ರನ್ನ ಹೋಗಿ ಅಲ್ಲಿ ನಿಲ್ಲಿಸ್ಬೇಕಾಗೈತಿ.
ಹಾ
ಮುತ್ತೈತನಕ್ಕೆ ಚಾರ್ಜ್ ಮಾತ್ರ ಗಂಡ ಇದ್ದವ್ರು ಬರ್ತಾರ.
ಹೌದು.
ಮತ್ ಹಂಗೇನ್ ಆಗಂಗಿಲ್ಲ ಮಾಸ್ತರ.
ಆಗಂಗಿಲ್ಲ.
ಯಾಕಂದ್ರ ಮುಂದೆ ಮತ್ತೇನು ಹೇಳ್ತಾಳೆ?
ಕತ್ತಲ ಕಾಳ ಮರಿ ಮಾತ ಹೇಳತ್ತೇನ.
ಹಾ
ಕತ್ತಲ ಎಂಬುದು ಒಂದು ಹೆಣ್ಣೈತಂತ.
ಹಾ ಏನೈತಿ ಅಂತ ಹೇಳ್ತಾಳೆ.
ಆಯಿ ಮಾಯಿ ಮಮ್ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡಿನ ತಮ್ಮ.
ಹೌದು ಹೌದು. ಯಾವ ನಮ್ಮ ಮಾದೇವ್ ಕಾಕ ದಡ್ಡಿಮಣಿ ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೂಡಿದ ಸಭೆಯಲ್ಲಿ ತಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹಾ ಹಾ
ಇದು ನೂರ ಒಂದಲ್ಲ, ನೂರ ಒಂದು ಸಾವಿರ ನಾ ಸ್ವೀಕರಿಸ್ತೀನಿ, ಮನ್ನಿಸ್ತಕ್ಕದು. ಯಾವ ನಮ್ಮ ವಿಠಲ ವಿಠಲ ದೇವರ ಗಾಯನ ಸಂಘ ಹಳ್ಳೂರು ಗ್ರಾಮದವರು ಅವರಾದರೂ ಕೂಡ ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು ಕೂಡಿದ ಸಭೆಯಲ್ಲಿ ಅವರ ಅವ್ವನಿಂದ ಏನೋ ಹುಟ್ಟಿಲ್ಲ ಮಾಸ್ತರ್.
ಹಾ ಹೆಂಗಾಕೈತಮ್ಮ? ಹೌದು.
ಯಾಕಂದ್ರೆ ನಮ್ಮ ಅಪ್ಪಗಳು ಅಲ್ಲಿ ಮ್ಯಾಲ ಇದ್ದಾಗ ನಿಮ್ಮ ಅವ್ವಗಳು ಹಿಂಗೆಲ್ಲ ದಗದ ಮಾಡ್ಬೇಕಾಗೈತಿ, ಅವರದಿಂದ ಏನೋ ಮಾಡಕ ಬರಂಗಿಲ್ಲ.
ಹಾ ಹಾ ಇಲ್ಲ.
ಯಾವ ನಮ್ಮ ಸತ್ಯಪ್ಪ ಕಾಕ ಹಳೂರ
ಉಸ್ತಾದ್ರು.
ವೀರಭದ್ರೇಶ್ವರ ಗಾಯನ ಸಂಘ ಡೋಲಿನ ಸಂಘದವರು ಏನೋ ಈ ಚಿಕ್ಕ ಕಲೆಯನ್ನು ಕಂಡು ನಮ್ಮ ಮೇಲೆ ಅವರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಅವರ ಮನಸ್ಸಿಗೆ ಅತ್ಯಾನಂದಾಗಿ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಇದು ನೂರ ಒಂದಲ್ಲ ನೂರ ಒಂದು ಸಾವಿರ ನಾಶೀಕರಿಸ್ತೀನಿ ಮನಸ್ತಕ್ಕದು. ಊಟ ಕೊಡದೆ ಈಕೆ ಬಸರಾಗಿಯ
ಅರಿಯ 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 ಅರಿಯ.
ಏ ಬಸರಾಗಕ್ಕೆ ಬಸರಾದ್ರು ಕಸರು ಸೇರಿ ಗುರು ಬಸವಾಗ.